ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 56ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವೇನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ದಿನಗಳು ಉರುಳುತ್ತಿದ್ದವು. ವಿಕ್ರಮ್ನ ಒಂದು ಸಣ್ಣ ತಪ್ಪು ತಿಳುವಳಿಕೆ ಸಮೃದ್ಧಿಯ ಮೇಲಿನ ದ್ವೇಷವನ್ನು ಇನ್ನಷ್ಟು ಹೆಚ್ಚು ಮಾಡಿತ್ತು. ಆದರೆ ಅದಾವುದರ ಅರಿವು ಇಲ್ಲದವಳು ಮಾತ್ರ ಒಲುಮೆಯ ಮಹಾಪೂರವನ್ನೇ ತನ್ನ ಇನಿಯನಿಗೆ ಸುರಿಯುತ್ತಿದ್ದಳು. ಕಂಗ್ರಾಟ್ಸ್ ಸಮೃದ್ಧಿ, ನೀವು ತಾಯಿ ಆಗ್ತಾ ಇದ್ದೀರಾ ಎಂದು ಡಾಕ್ಟರ್ ಹೇಳಿದಾಗ ಅವಳಿಗೆ ಎಲ್ಲಿಲ್ಲದ ಸಂತೋಷವಾಗಿತ್ತು. ಅದೆಷ್ಟೋ ದಿನಗಳಿಂದ ಈ ಶುಭ ಗಳಿಗೆಗಾಗಿ ಕಾಯುತ್ತಿದ್ದಳಲ್ಲವೇ? ಕೊನೆಗೂ ತಾಯಿ ಆಗಬೇಕು ಅನ್ನುವ ಆಸೆ ಈಡೇರಿತ್ತು. ಖುಷಿಗೆ ಅವಳ ಗಂಟಲು ಉಬ್ಬಿದೆ. ತುಸು ಹೊತ್ತಿನ ನಂತರ ಸುಧಾರಿಸಿಕೊಂಡವಳು ಮೃದುವಾಗಿ ತನ್ನ ಒಡಲನ್ನು ಸವರಿದಳು. ಡಾಕ್ಟರ್, are you sure? ನಾನು ನಿಜವಾಗ್ಲೂ ಪ್ರೆಗ್ನೆಂಟಾ? ಅನುಮಾನಿಸುತ್ತಾ ಕೇಳಿದವಳ ಮುಖದಲ್ಲೂ ಸಣ್ಣ ಗಾಬರಿಯ ಎಳೆ. ನಿಜಾನೇ ಹೇಳ್ತಾ ಇದ್ದೀನಿ ಸಮೃದ್ಧಿ, ನೀವು ತಾಯಿ ಆಗ್ತಾ ಇದ್ದೀರಾ. ನಿಶ್ಚಿಂತೆಯಿಂದ ಈ ವಿಷಯನ ನಿಮ್ಮ ಗಂಡನ ಹತ್ರ ಹೇಳ್ಕೋಬಹುದು. ಅವಳ ಮನದ ಇಂಗಿತವನ್ನು ಅರಿತಂತೆ ನಕ್ಕು ಹೇಳಿದರು ಡಾಕ್ಟರ್. ಅವರು ಹಾಗೆ ಹೇಳುತ್ತಿದ್ದರೆ ಅವಳ ಮುಖದ ಮೇಲೂ ಸಣ್ಣ ನಗು ಮೂಡಿತ್ತು. ಸ್ಮೃತಿಯಲ್ಲಿ ಗಂಡನ ಚಿತ್ರಣ ಮೂಡಿದಾಗ ಅವಳ ಸಂಭ್ರಮ ಇನ್ನಷ್ಟು ದುಪ್ಪಟ್ಟಾಗಿತ್ತು. Thank you doctor, thank you so much, ನಾನಿನ್ನು ಬರ್ತೀನಿ ಎಂದು ಅವಸರದಿಂದ ಎದ್ದವಳಿಗೆ ತನ್ನ ಮನೆಯವರಲ್ಲಿ ವಿಷಯವನ್ನು ಅರುಹುವ ಧಾವಂತ. ಅವಳ ಅವಸರವನ್ನು ಸಂಭ್ರಮವನ್ನು ಕಂಡವರು, relax Samriddhi, relax, I can understand your feelings. ಮನೆಗೆ ಹೋದ್ಮೇಲೆ ನಿಧಾನವಾಗಿ ಮನೆಯವರಲ್ಲಿ ವಿಷಯ ತಿಳಿಸಿ, ಹಾಗೆ ನೆಕ್ಸ್ಟ್ ಟೈಮ್ ಚೆಕಪ್ಗೆ ಬರುವಾಗ ನಿಮ್ಮ ಗಂಡನನ್ನು ಜೊತೆಗೆ ಕರ್ಕೊಂಡು ಬನ್ನಿ ಎಂದು ಖುಷಿಯಿಂದ ಹೇಳಿದರು ಡಾಕ್ಟರ್. ಅವರ ಮಾತು ಕೇಳಿ ತನ್ನ ಸಂಭ್ರಮಕ್ಕೆ ತಡೆ ಹಾಕಿದವಳು ಓಕೆ ಡಾಕ್ಟರ್ ಎಂದು ಹೇಳಿ ಆಸ್ಪತ್ರೆಯಿಂದ ಶಾಲೆಯ ಕಡೆ ಮುಖ ಮಾಡಿದಳು. ಏನು ಸಮೃದ್ಧಿ ಮೇಡಮ್, ತುಂಬ ಖುಷಿಯಲ್ಲಿ ಇರೋ ಹಾಗಿದ್ದೀರಾ? ಏನಾದರೂ ಗುಡ್ ನ್ಯೂಸ್ ಇದೆಯಾ ಹೇಗೆ? ಅವಳ ಸಂಭ್ರಮವನ್ನು ಕಂಡು ಕೇಳಿದರು ಕವಿತಾ. ಹೌದು ಮೇಡಮ್, ನಾನು ತಾಯಿ ಆಗ್ತಾ ಇದ್ದೀನಿ, ಅದಕ್ಕೆ ಈ ಸಂಭ್ರಮ. ಹಾಗೆಂದು ಹೇಳಲು ಅವಳ ಮನಸ್ಸು ಅವಸರಿಸಿದರೂ ಬುದ್ಧಿ ಅದಕ್ಕೆ ಅನುವು ಮಾಡಿಕೊಡಲಿಲ್ಲ. ಛೇ, ಹಾಗೆಲ್ಲ ಏನಿಲ್ಲ ಮೇಡಮ್, ಹೀಗೆ ಸುಮ್ಮನೆ ಎಂದು ಮಾತನ್ನು ತೇಲಿಸಿದವಳಿಗೆ ತನ್ನ ಇನಿಯನ ಬಳಿಯಲ್ಲೇ ಮೊದಲು ವಿಷಯ ಹಂಚಿಕೊಳ್ಳಬೇಕು ಎನ್ನುವ ಹುಚ್ಚು ಆಸೆ. ಸರ್, ಇದ್ದಕ್ಕಿದ್ದ ಹಾಗೆ ಯಾಕಿಂತ ನಿರ್ಧಾರ ತಗೊಂಡ್ರಿ ಸರ್? ಕೋಪದ ಕೈಗೆ ಬುದ್ಧಿ ಕೊಡಬೇಡಿ, ಒಂದ್ಸಲ ಕೂಲಾಗಿ ಕೂತು ಯೋಚನೆ ಮಾಡಿ ಸರ್. ಖಂಡಿತ ಸಮೃದ್ಧಿ ಮೇಡಮ್ ನೀವು ಹೇಳೋ ಥರ ಇರೋದಕ್ಕೆ ಸಾಧ್ಯನೇ ಇಲ್ಲ. ಮಣಿಕಾಂತ್ ಕೆಟ್ಟವನೇ ನಿಜ, ಆದರೆ ಸಮೃದ್ಧಿ ಮೇಡಮ್ ಆ ಥರ ಅಲ್ಲ. ನಾನು ಅವರನ್ನು ತುಂಬ ಹತ್ತಿರದಿಂದ ನೋಡಿದ್ದೀನಿ ಸರ್, ಪ್ಲೀಸ್ ಇನ್ನೊಂದು ಸಲ ಯೋಚನೆ ಮಾಡಿ ನೋಡಿ, ದುಡುಕಬೇಡಿ ಎಂದವನಿಗೆ ಅವರಿಬ್ಬರ ನಡುವೆ ಬಿರುಕು ಮೂಡುವುದು ಇಷ್ಟವಿಲ್ಲ.
ಇಲ್ಲ ಜಯರಾಮ್, ಇಷ್ಟು ದಿನ ನಾನು ನಿನ್ನ ಹಾಗೆ ಅವಳು ಒಳ್ಳೆಯವಳು ಅಂತ ಅಂದ್ಕೊಂಡಿದ್ದೆ. ಆದರೆ ಅದೇ ಭ್ರಮೆಯಲ್ಲಿ ಇದ್ದೆ. ಆದರೆ ಈಗ ನನಗೆ ರಿಯಲೈಸ್ ಆಯಿತು, ಅವಳು ಅವನ ಜೊತೆ ಸೇರ್ಕೊಂಡಿದ್ದಾಳೆ. ಶತ್ರುವಿನ ಶತ್ರು ಮಿತ್ರ, ಶತ್ರುವಿನ ಮಿತ್ರ ಶತ್ರು. She is my enemy. ಇನ್ಯಾವತ್ತೂ ಅವಳಿಗೆ ನನ್ನ ಹೃದಯದಲ್ಲಿ ಜಾಗ ಇಲ್ಲ. ಅವಳನ್ನು ಇಷ್ಟು ದಿನ ಎತ್ತರದ ಸ್ಥಾನದಲ್ಲಿಟ್ಟಿದ್ದೆ. ಆದರೆ ಈಗ ಅವಳ ನಿಜವಾದ ಬಣ್ಣ ಬಯಲಾಯಿತು. ಈಗ ಅವಳ ನಿಜವಾದ ಸ್ಥಾನ ಯಾವುದು ಅಂತ ಅನ್ನೋದನ್ನು ಅವಳಿಗೆ ತೋರಿಸೋ ಟೈಮ್. ಅವಳ ವಿಷಯದಲ್ಲಿ ನನ್ನ ಮನಸ್ಸು ಬದಲಾಗಲ್ಲ. ಇಷ್ಟು ದಿನ ನನ್ನವರಲ್ಲದವರ ಗುಂಪಲ್ಲಿ ಅವನು ಮಾತ್ರ ಇದ್ದ. ಇವತ್ತಿಂದ ಫಾರ್ ಅ ಚೇಂಜ್ ಇವಳು ಕೂಡ ಅದೇ ಲಿಸ್ಟ್ನಲ್ಲಿ ಇರ್ತಾಳೆ. ಮೈಂಡ್ ಹಾರ್ಟ್ ಎರಡರಿಂದನೂ ಅವಳನ್ನು ಕಿತ್ತು ಬಿಸಾಕಿದ್ದೀನಿ ಎಂದವನ ಕಣ್ಣಲ್ಲಿ ರೋಷದ ಜೊತೆ ನಂಬಿ ಮೋಸ ಹೋದೆ ಎನ್ನುವ ನೋವು ಕೂಡ ತುಂಬಿಕೊಂಡಿತ್ತು. ಸರ್, ಯಾವುದಕ್ಕೂ ಇನ್ನೊಂದು ಎಂದವನ ಮಾತಿಗೆ ತಡೆ ಹಾಕುವಂತೆ ಎದ್ದವನು, ಇಲ್ಲಿ ನಾನು ಬಾಸ್, ನೀನು ನನ್ನ assistant. Don't act like my boss, go and do your work ಎಂದು ಬಿರುಸಾಗಿ ಹೇಳಿದವನು ಸಿಗರೆಟ್ ಒಂದನ್ನು ಬಾಯಿಗಿಟ್ಟುಕೊಳ್ಳುತ್ತಾ ಸರಿದು ಹೋದರೆ ಜಯರಾಮ್ನ ಮನಸ್ಸಿಗೆ ಅವನ ಮಾತಿನಿಂದ ಬದಲಾವಣೆಯಿಂದ ಬಹಳಷ್ಟು ನೋವಾಗಿತ್ತು. ಹಿಂದೆಂದೂ ವಿಕ್ರಮ್ ಅವನ ಜೊತೆ ಇಷ್ಟೊಂದು ಕೋಪದಿಂದ ನಡೆದುಕೊಂಡಿರಲಿಲ್ಲ. ಹಲೋ ವಿಕ್ರಮ್, ಎಲ್ಲಿದ್ದೀರಾ? ಫ್ಯಾಕ್ಟ್ರಿನಲ್ಲಾ? ವಿಕ್ಕಿನೂ ಇದ್ದಾನಾ? ಕೇಳಿದವಳ ಧ್ವನಿಯಲ್ಲಿ ಸಂಭ್ರಮವೋ ಸಂಭ್ರಮ. ಫ್ಯಾಕ್ಟ್ರಿನಲ್ಲಿದ್ದೀನಿ, ವಿಕ್ಕಿನೂ ಇದ್ದಾನೆ. ಯಾಕೆ, ಏನು ವಿಷಯ? ನಾನು ನೆನಪಾಗ್ತಾ ಇದೆಯಾ ಹೇಗೆ? ಮಾತಿನಲ್ಲಿ ಒಲವ ಸುಧೆ ಇದ್ದರೂ ಆ ಒಲವಿನ ಸುಧೆಯ ಅವಳಲ್ಲಿ ಆಳದಲ್ಲಿ ಕ್ರೋಧಾಗ್ನಿ ಹೊತ್ತಿ ಉರಿಯುತ್ತಿತ್ತು. ಹೌದು, ವಿಷಯ ಏನು ಅಂದರೆ, ನೀವು ಬ್ಯುಸಿ ಇಲ್ಲದೆ ಹೋದರೆ ಸ್ವಲ್ಪ ಬೇಗ ಬರಬಹುದಾ? ಕೇಳಿದಳು. ಹೋ ಸಾರಿ ಚಿನ್ನ, ಇಲ್ಲಿ ತುಂಬ ವರ್ಕ್ ಇದೆ. ಅದು ಸರಿ, ಏನಿವತ್ತು ಬೇಗ ಸ್ಕೂಲ್ ಅವರ್ ಮುಗೀತಾ? ಇಷ್ಟು ಬೇಗ ಕಾಲ್ ಮಾಡಿದ್ಯಾ? ತಣ್ಣಗೆ ಕೇಳಿದವನು. ಅವನ ಮಾತು ಕೇಳಿ ಅವಳಿಗೆ ನಿರಾಸೆಯಾಯಿತು. ಗಂಡನ ಜೊತೆ ಖುಷಿಯ ವಿಷಯ ಹಂಚಿಕೊಳ್ಳಲು ಆಸೆಯಿಂದ ಕಾಯುತ್ತಿದ್ದವಳ ಖುಷಿಗೆ ತಣ್ಣೀರು ಎರಚಿದ ಹಾಗಾಗಿತ್ತು. ಇಲ್ಲ, ಸ್ಕೂಲ್ ಅವರ್ ಮುಗಿದಿಲ್ಲ, ಆದರೆ ನಾನೇ ಸ್ವಲ್ಪ ಫ್ರೀ ಮಾಡಿಕೊಂಡೆ ನಿಮಗೋಸ್ಕರ ಎಂದವಳು, it's okay, no problem, ನಾನು ಕ್ಯಾಬ್ ಬುಕ್ ಮಾಡಿಕೊಂಡು ಹೋಗ್ತೀನಿ ಎಂದಳು ನೀರಸವಾಗಿ. ಓಕೆ ಚಿನ್ನ ಎಂದು ಕಡೆ ತುಂಡರಿಸಿದವನು ಫೋನನ್ನು ಟೇಬಲ್ನ ಮೇಲೆ ಕಿತ್ತೊಗೆದನು. ಚಿನ್ನ ಅಂತೆ ಚಿನ್ನ, ಬುಲ್ಶಿಟ್, ಸಾಕಾಗೋಯಿತು ಈ ನಾಟಕ. ಇನ್ನು ನನ್ನ ಕೈಯಿಂದ ಆಗಲ್ಲ. ಆದಷ್ಟು ಬೇಗ ಈ ನಾಟಕಕ್ಕೆ ಒಂದು ಪೂರ್ಣ ವಿರಾಮ ಹಾಕಬೇಕು, ಹಾಕ್ತೀನಿ ಎಂದು ಹಲ್ಲು ಕಚ್ಚಿ ಮನದಲ್ಲೇ ಹೇಳಿಕೊಂಡನು. ಖುಷಿಯಿಂದ ಮನೆಯೊಳಗೆ ಕಾಲಿಟ್ಟವಳ ಕಣ್ಣುಗಳು ಗಂಡನನ್ನೇ ಅರಸಿದವು. ಆದರೆ ಅವನಿನ್ನೂ ಮನೆಗೆ ಬಂದೇ ಇಲ್ಲವಲ್ಲ. ನೇರವಾಗಿ ತನ್ನ ಕೋಣೆಯೊಳಗೆ ಬಂದವಳು ಹಾಸಿಗೆಯ ಮೇಲೆ ಕೂತು ಪದೇ ಪದೇ ತನ್ನ ಹೊಟ್ಟೆಯನ್ನು ಸವರಿಕೊಂಡಳು. ಅದೇನೋ ಅರಿಯದ ಪುಳಕ ಅವಳ ಮೈಮನ ರೋಮಾಂಚನಗೊಂಡಿತ್ತು. ಅಷ್ಟರಲ್ಲಿ ಬಾಗಿಲು ಬಡಿದ ಸದ್ದಾಗಿತ್ತು. ಗಂಡನಿರಬಹುದು ಎಂದು ಖುಷಿಯಿಂದ ಬಾಗಿಲು ತೆರೆದವಳಿಗೆ ಮತ್ತದೇ ನಿರಾಶೆ.
ಅತ್ತೆ, ಏನಾದರೂ ಬೇಕಿತ್ತಾ? ನಿರಾಶೆಯನ್ನು ಬದಿಗೊತ್ತಿ ಬಾಗಿಲ ಬಳಿಯಲ್ಲಿ ನಿಂತಿದ್ದ ಪುಷ್ಪಾರವರನ್ನು ಕಂಡು ಕೇಳಿದಳು. ಇಲ್ಲಮ್ಮ, ವಿಕ್ರಮ್ ಬಂದ ಅಂತ ಕೇಳೋಕೆ ಬಂದೆ. ನೀನು ಅವನು ಯಾವಾಗಲೂ ಜೊತೆಗೆ ಅಲ್ವಾ ಬರೋದು? ಅದು ಸರಿ, ನೀನೇನು ಇವತ್ತು ಇಷ್ಟು ಬೇಗ ಮನೆಗೆ ಬಂದುಬಿಟ್ಟೆ ಎಂದು ಕೇಳಿದವರಿಗೆ, ನನಗೆ ಇವತ್ತು ಎರಡೇ ಕ್ಲಾಸ್ ಇದ್ದದ್ದತ್ತೆ, ಹಾಗಾಗಿ ಬೇಗ ಬಂದುಬಿಟ್ಟೆ. ವಿಕ್ರಮ್ ಬರೋದು ಸ್ವಲ್ಪ ಲೇಟ್ ಆಗಬಹುದಂತೆ, ಅದೇನೋ ಫ್ಯಾಕ್ಟ್ರಿನಲ್ಲಿ ಸ್ವಲ್ಪ ವರ್ಕ್ ಇದೆ ಅಂತ ಅಂದರು ಎಂದಳು. ಹೌದಾ, ಸರಿನಮ್ಮ, ನೀನು ಫ್ರೆಶ್ ಅಪ್ ಆಗು, ನಾನು ಹೋಗ್ತೀನಿ ಎಂದವರೇ ಅಲ್ಲಿಂದ ಸರಿದರೆ ಸ್ನಾನ ಮಾಡಲು ಬಾತ್ರೂಮ್ನತ್ತ ಮುಖ ಮಾಡಿದಳು ಸಮೃದ್ಧಿ. ಸಮ್ಮು, ನಿಮ್ಮನ್ನು ಆದಷ್ಟು ಬೇಗ ಇಲ್ಲಿಗೆ ಕರೆಸ್ಕೊಳ್ಳೋಣ, ಬಾಣಂತನನ ಇಲ್ಲೇ ಮಾಡಿಬಿಡೋಣ. ಅವರು ಇದ್ದರೆ ನಿನಗೂ ಸ್ವಲ್ಪ ಧೈರ್ಯ. ಇನ್ನೇನು ಒಂದು ತಿಂಗಳೊಳಗೆ ನಿನಗೆ ಹೆರಿಗೆ ಆಗಬಹುದು, ಹುಷಾರಾಗಿರು ಎಂದರು ಹಣ್ಣು ಕತ್ತರಿಸಿಕೊಡುತ್ತಾ ಅನ್ನಪೂರ್ಣ. ಸರಿ ಅಜ್ಜಿ, ಅಕ್ಕನ ಹತ್ರ ಹೇಳಿ ಅಮ್ಮನನ್ನು ಇಲ್ಲಿಗೆ ಕರೆಸ್ಕೋತೀನಿ. ಆದರೆ ಅವರು ಆ ಮನೆನ ಬಿಟ್ಟು ಇಲ್ಲಿ ಬರೋದು ಅನುಮಾನನೇ. ಆದರೆ ಅಕ್ಕ ಹೇಳಿದರೆ ಒಪ್ಕೋತಾರೆ ಎಂದಳು ಸಮಷ್ಟಿ ಹಣ್ಣು ತಿನ್ನುತ್ತಲೇ. ಬ್ರೋ, ನೀನು ಮನೆಗೆ ಬರಲ್ವಾ? ಕೆಲಸ ಎಲ್ಲ ಆಯ್ತಲ್ಲ, ವರ್ಕರ್ಸ್ ಎಲ್ಲರೂ ಅವರವರ ಮನೆಗೆ ಹೋಗಾಯ್ತು ಎಂದವನಿಗೆ, ಇಲ್ಲ ವಿಕ್ಕಿ, ನನಗೆ ಸ್ವಲ್ಪ ಬೇರೆ ಕೆಲಸ ಇದೆ, ನೀನು ಹೋಗಿರು, ನಾನು ಲೇಟಾಗಿ ಬರ್ತೀನಿ, ಹಾಗೆ ಮನೇಲೂ ವಿಷಯ ಹೇಳಿಬಿಡು ಎಂದವನ ತಲೆಯಲ್ಲಿ ಬೇರೆಯದೇ ಯೋಚನೆ ಕೊರೆಯುತ್ತಿದೆ. ಅಣ್ಣನ ನಡವಳಿಕೆ ಕಂಡು ವಿಕ್ರಾಂತ್ಗೂ ಅನುಮಾನ ಬಂದಿತ್ತು. ಆದರೆ ಅವನ ಮಾತಿಗೆ ಜವಾಬು ಕೊಡುವ ಪೈಕಿ ಅವನಲ್ಲ. ಸರಿಯೆಂದು ತಲೆ ಅಲ್ಲಾಡಿಸಿದವನು ಕಾರ್ ಕೀ ತೆಗೆದುಕೊಂಡು ಮನೆಯ ಕಡೆ ಹೊರಟನು. ವಿಕ್ರಾಂತ್ ಒಬ್ಬನೇ ಮನೆಗೆ ಬಂದಿರುವುದನ್ನು ಕಂಡವಳಿಗೆ ಬಹಳ ಬೇಸರವಾಗಿತ್ತು. ವಿಕ್ಕಿ, ನಿಮ್ಮಣ್ಣ ಬರಲಿಲ್ವಾ? ಆತಂಕದಿಂದ ಕೇಳಿದಳು. ಇಲ್ಲ ಅದ್ಕೆ, ಅದೇನೋ ಅವನಿಗೆ ಬೇರೆ ವರ್ಕ್ ಇದೆಯಂತೆ, ಬರೋದು ಲೇಟ್ ಆಗುತ್ತೆ ಅಂದ. Don't worry, ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಬರ್ತಾನೆ ಬಿಡಿ, ನೀವು ಊಟ ಮಾಡಿ ಮಲಗಿ ಎಂದು ಹೇಳಿದವನೇ ಮೆಟ್ಟಿಲು ಹತ್ತಿಕೊಂಡು ತನ್ನ ಕೋಣೆಗೆ ಹೋದರೆ ನಿರಾಶೆಯಿಂದ ಹಾಸಿಗೆಯ ಮೇಲೆ ಬಂದು ಕೂತಳು ಸಮೃದ್ಧಿ. ನಿಮಿಷಕ್ಕೊಂದು ಬಾರಿ ಅವಳ ಕಣ್ಣುಗಳು ಬಾಗಿಲ ಬಳಿ ಹೋಗುತ್ತಿದ್ದವು. ತುಸು ಹೊತ್ತಿನ ನಂತರ ವಿಕ್ರಮ್ನ ಆಗಮನವಾಗಿತ್ತು. ತಕ್ಷಣ ಅವನ ಬಳಿ ಓಡಿ ಬಂದವಳು ಅವನ ತೋಳಿಗೆ ಜೋತು ಬಿದ್ದಳು. ಏನಾಯಿತು ನನ್ನ ಹೀರೋಯಿನ್ಗೆ, ಯಾಕಿಷ್ಟೊಂದು ಡಲ್ ಆಗಿದ್ದಾಳೆ? ಓಹೋ, ಹೀರೋ ಲೇಟಾಗಿ ಮನೆಗೆ ಬಂದಿರೋದಕ್ಕೆ ಈ ಕೋಪನ ಎಂದು ನಾಟಕೀಯವಾಗಿ ಕೇಳಿದವನ ತೋಳಿಗೆ ಗುದ್ದಿದವಳು, ಇನ್ನೇನು ಮತ್ತೆ, ವಿಕ್ಕಿ ಆಗಲೇ ಮನೆಗೆ ಬಂದಿದ್ದಾನೆ, ನೀವು ನೋಡಿದರೆ ಈಗ ಮನೆಗೆ ಬರ್ತಾ ಇದ್ದೀರಾ, ಇಷ್ಟು ಹೊತ್ತು ತನಕ ಕಡಿದು ಕಟ್ಟೆ ಹಾಕೋ ಕೆಲಸ ನಿಮಗೆ ಏನಿತ್ತು ಎಂದು ಮುದ್ದಾಗಿ ಕೋಪಿಸಿಕೊಂಡು ಕೇಳಿದಳು. ಸಾರಿ ಚಿನ್ನ, ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು. ಅದು ಸರಿ, ನನ್ನನ್ನು ಯಾಕೆ ಸಂಜೆ ಬೇಗ ಬರೋಕೆ ಹೇಳಿದೆ, ಏನು ವಿಷಯ ಎಂದು ಕೇಳಿದವನ ಮಾತಿಗೆ ಅವಳ ಕೋಪವೆಲ್ಲವೂ ಗಾಳಿಯಲ್ಲಿ ತೂರಿಕೊಂಡು ಹೋಗಿದ್ದವು. ಅದು ನಾನು ನಿಮ್ಮ ಹತ್ರ ಒಂದು ಗುಡ್ ನ್ಯೂಸ್ ಹೇಳಬೇಕಿತ್ತು ಎಂದವಳ ಮುಖದ ಮೇಲೆ ಖುಷಿಯ ಜೊತೆ ಲಜ್ಜೆಯೂ ಕಾಣಿಸಿಕೊಂಡಿತು. ಗುಡ್ ನ್ಯೂಸಾ? ಏನದು ಎಂದು ಕೇಳಿದವನಿಗೂ ಅಚ್ಚರಿಯೇ. ಅದು ನಾನು ಅವಳು ಎನ್ನುವಷ್ಟರಲ್ಲಿ ಫೋನ್ ರಿಂಗ್ ಆದ ಸದ್ದಾಗಿತ್ತು. ಒಂದು ನಿಮಿಷ ಎಂದವಳೇ ಫೋನನ್ನು ಕೈಗೆತ್ತಿಕೊಂಡಳು. ಅದರಲ್ಲಿ ಕವಿತಾ ಮೇಡಮ್ ಎಂಬ ಹೆಸರು ಮೂಡಿದ್ದನ್ನು ಕಂಡು ಅವಳಿಗೆ ಗಾಬರಿಯ ಜೊತೆ ಆತಂಕವೂ ಆಗಿತ್ತು.
ಒಂದು ನಿಮಿಷ, ನನ್ನ ಫ್ರೆಂಡ್ ಕಾಲ್ ಮಾಡ್ತಾ ಇದ್ದಾಳೆ, ನಾನು ಮಾತಾಡಿ ಬರ್ತೀನಿ, ನೀವು ಫ್ರೆಶ್ ಅಪ್ ಆಗಿ ಎಂದವಳು ಫೋನ್ ಕೈಗೆತ್ತಿಕೊಂಡು ಬಾಲ್ಕನಿಗೆ ಹೋದರೆ ಬಾತ್ರೂಮ್ನತ್ತ ಮುಖ ಮಾಡಿದವನು ಬಾಲ್ಕನಿಯ ಗಾಜಿನ ಪರದೆಯ ಮೂಲಕ ಅವಳನ್ನು ಕಂಡು ಸೊಟ್ಟಗೆ ಮುಖ ಮಾಡಿ ನಕ್ಕಿದ್ದನು. ಆ ನಗುವಿನ ಹಿಂದಿನ ಮರ್ಮ ಅವನಿಗೆ ಮಾತ್ರ ಗೊತ್ತು. ಗೇಮ್ ಬಿಗಿನ್ಸ್ now ಎಂದು ನಕ್ಕು ಹೇಳಿದವನು ಬಾತ್ರೂಮ್ನೊಳಗೆ ಹೊಕ್ಕನು. ಅವಳು ಹೇಳಿದ ವಿಷಯ ಕೇಳಿ ಅವಳ ಮುಖ ಸಪ್ಪಗಾಯಿತು. ಆದರೂ ಈ ಜವಾಬ್ದಾರಿಯಿಂದ ಅವಳು ಹಿಂದೆ ಸರಿಯುವಂತಿಲ್ಲ. ಕೆಲಸದ ವಿಷಯದಲ್ಲಿ ಹುಡುಗಿ ಬಹಳ ಕಟ್ಟುನಿಟ್ಟು. ಓಕೆ ಮ್ಯಾಮ್, ಓಕೆ ಶೂರ್ ಎಂದವಳೇ ಕಡೆ ತುಂಡರಿಸಿದಳು. ಅಷ್ಟರಲ್ಲಿ ಅವನು ಸ್ನಾನ ಮುಗಿಸಿ ಹೊರ ಬಂದಿದ್ದನು. ಈಗ ಹೇಳು, ಅದೇನು ಗುಡ್ ನ್ಯೂಸ್ ಅಂತ ಎಂದನು ಅವಳ ಮುಂದೆ ಕೂರುತ್ತಾ. ತುಸು ಹೊತ್ತು ಯೋಚಿಸಿದವಳು, ಅದು ಸ್ಕೂಲ್ ಕಡೆಯಿಂದ ಮಕ್ಕಳಿಗೆ ಟ್ರಿಪ್ ಇದೆಯಂತೆ, ಎಲ್ಲ ಜವಾಬ್ದಾರಿನೂ ನನ್ನ ಮೇಲೇ ಹಾಕಿದ್ದಾರೆ ನಮ್ಮ HM. ಈಗ ಇದರಿಂದ ನಾನು ಹಿಂದೆ ಸರಿಯೋ ಹಾಗಿಲ್ಲ. ನಾಳೆನೇ ಟ್ರಿಪ್ಪು, ಇದರ ಬಗ್ಗೆನೇ ನಿಮ್ಮ ಹತ್ರ ಮಾತಾಡೋಣಂತ ಬಂದೆ ಎಂದವಳಿಗೆ ತಾನು ತಾಯಿ ಆಗುತ್ತಿದ್ದೀನಿ ಎಂಬ ವಿಷಯ ಗೊತ್ತಾದರೆ ಅವನು ಖಂಡಿತ ತನ್ನನ್ನು ಹೋಗಲು ಬಿಡುವುದಿಲ್ಲ ಎಂದು ತಿಳಿದಿದೆ. ಅದಕ್ಕಾಗಿಯೇ ಈ ವರಸೆ. ಓ ಹೌದಾ, ಸರಿ ಹೋಗ್ಬಾ, ನೋ ಪ್ರಾಬ್ಲಮ್. ಆದರೆ ಒಂದೇ ಬೇಜಾರು, ನಿನ್ನನ್ನು ಬಿಟ್ಟಿರಬೇಕೇ ಅಂತ ಎಂದವನು ಅವಳತ್ತ ಬಾಗಿದರೆ, ತು ಹೋಗಿ ವಿಕ್ರಮ್, ಬರೀ ಇದೇ ಆಯಿತು ಎಂದು ಅವನ ಎದೆಗೆ ಕೈ ಹಾಕಿ ದೂರ ತಳ್ಳಿದಳು. ಅವನ ಮುಖದ ಮೇಲೆ ನಗು ಮೂಡಿತ್ತು. ಆದರೆ ಆ ನಗುವಿನ ಹಿಂದಿರುವ ಕಾರಣವೇ ಬೇರೆ. ಕೊನೆಗೂ ಅವನು ತೋಡಿದ ಹಳ್ಳದಲ್ಲಿ ಬಿದ್ದೇ ಬಿಟ್ಟಿದ್ದಳು ಸಮೃದ್ಧಿ. ಈ ಒಂದು ಸಣ್ಣ ನಿರ್ಧಾರ ಅವಳ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡುವುದು.